Come back to my channel.
ನೋಡ್ರಪ್ಪ, ನಮಗೂ ಕೊಟ್ಟಪ್ಪ ಕೆಲಸ ಕೊಟ್ಟರು.
ಕೆಲಸ ಕೊಟ್ಟಿದ್ದೀನಿ, ಗೊತ್ತಾಗ್ಲಿ ನಮ್ಮ ಕಷ್ಟನವೇ ಅಂತ.
ಒಬ್ಬಿಟ್ಟು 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 ಬೇಯಿಸ್ತವ್ರೆ.
ನೋಡಿ, ಇವತ್ತು ಮೇಷ್ಟ್ರ ಕೈಲಿ ಒಬ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಹೆಣ್ಮಕ್ಳು ಕಷ್ಟನೂ ಗೊತ್ತಾಗಬೇಕು ಅಂತ ನೀವು ಹಿಂಗೆ ಏನಾದ್ರು ಕೆಲಸ ಇದ್ದರೆ ಗಂಡನ್ನು ಕರ್ಕೊಂಡೋಗಿ ಸ್ವಲ್ಪ ಕೆಲಸ ಕೊಡಿ.
ಹ್ಮ್
ಇಲ್ಲ, ಇವತ್ತು ಒಬ್ಬಳೇ ಇದ್ದೀನಿ, ಯಾರು ಹೆಲ್ಪರ್ಸ್ ಇಲ್ಲ.
ಉದ್ಭವ ಇಲ್ಲ.
ಹೆಲ್ಪರ್ಸ್ ಅಂದರೆ ಊರಲ್ಲಿ ಅಂದರೆ ಊರಲ್ಲಿ ಇರ್ತಿದ್ದೋ.
ಸಾಕಮ್ಮ.
ಏ ನೀವು ಹಂಗೆಲ್ಲ ಮಡ್ಚಾಕ್ಬೇಡಿ. ಊರಲ್ಲಿ ಮನೇಲೆಲ್ಲ ಇರ್ತಿದ್ರು, ಮಾಡ್ತಿದ್ರು.
ಹ್ಮ್
ಇವತ್ತು ನಾನು ಒಬ್ಬಳೇ ಇರೋದ್ರಿಂದ ಲಕ್ಷ್ಮಣ್ಣವೇ ಹೆಲ್ಪ್ ಮಾಡ್ತಾ ಇದ್ರೆ. ಕಾಯಿ ಒಬ್ಬಿಟ್ಟು ಮಾಡ್ತಾ ಇದೀವಿ ಇವತ್ತು. ಹಾಗೆ ಮಾತಾಡಿಕೊಂಡು ಒಬ್ಬಿಟ್ಟು ಮಾಡೋಣ ಅಂತ ಹೇಳಿ ಅವ್ರು ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದೆ. ಈ ವರ್ಷ ಹೊಸ ಮನೆ, ಹೊಸ ಮನೇಲಿ ಗೌರಿ ಹಬ್ಬ ಮಾಡೋಣ, ಮುತ್ತೈದೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಹೊಸ ಮನೇಲಿ ಎರಡು ಕಳಸ ಆಗುತ್ತೆ, ಮಾಡಬೇಡಿ ಅಂತ ಹೇಳಿದ್ರು. ಹಾಗಾಗಿ ಅದೇ ರೀತಿ ನಿಲ್ಲಿಸ್ಲುಬೇಡಿ, ನೀವು ಮಾಡ್ಕೊಬಂದಿರೋ ಪದ್ಧತಿನ ಮಾಡಿ, ನಿಲ್ಲಿಸ್ಬೇಡಿ, ಅದೇ ಅಲ್ಲಿ ಮಾಡಬೇಡಿ ಅಂತ ಹೇಳಿದ್ರು. ನಮ್ಮದು ಊರಲ್ಲೂ ಒಂದು ಮನೆ ಇದೆ. ಇವಾಗಿಲ್ಲೇ ಅಡುಗೆ ಎಲ್ಲ ಮಾಡ್ಕೊಂಡೋಗಿ ಸಿಂಪಲ್ಲಾಗಿ, ನನಗೂ ಸ್ವಲ್ಪ ಕಾಲು ನೋವೆಲ್ಲ ಇರೋದ್ರಿಂದ ಜಾಸ್ತಿ ಏನು ಮಾಡಲ್ಲ, ಸ್ವಲ್ಪ ಮಾಡ್ಕೊಂಡೋಗಿ ಎಡೆ ಇಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಟೀಚರ್ಸ್ ಡೇ, ಅದಕ್ಕೆ ಮೇಷ್ಟ್ರಿಗೆ ಹ್ಯಾಪಿ ಟೀಚರ್ಸ್ ಡೇ ಅಂತ ಇವಾಗ ಹೇಳ್ತಾ ಇದ್ದೀನಿ, ಬೆಳಗ್ಗೆಯಿಂದ ಹೇಳೇ ಇಲ್ಲ.
ಇದನ್ನೇ. ಹ್ಮ್ ಹ್ಮ್ ಮಕ್ಳು ಎಲ್ಸಿದಾವೆ.
ಒಂದು ಮಾತ್ರ ಒಬ್ಬಿಟ್ಟು ಸೀದಾಯ್ತೈತೆ, ಒಬ್ಬಿಟ್ಟು ಸೀಸ್ತಾರೆ. ನೀವು ಅಲ್ಲಿ ನೋಡ್ಕೊಂಡು ಒಬ್ಬಿಟ್ಟು ಸೀಸ್ಬಿಟ್ಟಿದ್ದೀವಿ.
ಹ್ಮ್ ಇಲ್ಲ ಇಲ್ಲ. ಏನಕ್ಕೆ ಕಮಿಟ್ಮೆಂಟ್ ಅಂತ ನಿಮ್ಗೆ ಗೊತ್ತಿರ್ಬೇಕು. ನಾವು ನಾಲ್ಕನೇ ಪ್ರೆಗ್ನೆನ್ಸಿ ಆದಾಗ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಂಡ್ವಲ್ಲ, ಏನೋ ಒಂದು ಮುತ್ತೈದೆ ಪೂಜೆ ಮಾಡ್ತೀನಿ ಅಂತ. ಹಂಗಾಗಿ ಆ ಮುತ್ತೈದೆ ಪೂಜೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದೀವಿ ನಾವು. ನಾಳೆ ಹ್ಮ್
ಇಲ್ಲೇ ಮಾಡೋಣ ಹೊಸ ಮನೇಲಿ ಅನ್ಕೊಂಡಿದ್ದು, ಮಾಡಬೇಡಿ ಅಂತಲ್ಲ. ಸರಿ ಆಯಿತು ಅಂದ್ಬಿಟ್ಟು ಹಿಂದಿನ ದಿನನೇ, ಇವತ್ತು ಯಾವಾರ ಗುರುವಾರ, ಹ್ಞೂ ಗುರುವಾರ ಸಂಜೆನೆ ಒಬ್ಬಿಟ್ಟು ಮಾಡಿ ಇಟ್ಕೊಬಿಟ್ರೆ ಬೆಳಗಿನ ಸುಮಾರು ಎಡೆ ಎಲ್ಲ ಮಾಡಬೇಕು.
ಟೀಚರ್ಸ್ ಡೇ
ಇನ್ನು ಸುಮಾರಷ್ಟು ಐಟಮ್ ಇದೆ, ಎದ್ದಿ ಮಾಡೋಕ್ಕಾಗಲ್ಲ, ಎಡೆಡಕ್ಕೆ ಟೈಮ್ ಆಗ್ಬಿಡುತ್ತೆ, ಉಪವಾಸ ಇದ್ದು ಮಾಡಬೇಕು.
ಇಲ್ಲ. ಹ್ಮ್
ಹಾಗಾಗಿ ಒಬ್ಬಿಟ್ಟು ಇವಾಗಲೇ ಮಾಡ್ಕೊಬಿಡೋದ ಅಂತೇಳಿ ಮಾಡ್ತಿದ್ದೀನಿ.
ಹಾಕಮ್ಮ.
ನಾವು ಹೋಮ್ ಟೂರು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಏನಕ್ಕೆ ಅಂದರೆ ಇನ್ನೂ ಸ್ವಲ್ಪ ಮನೆಯಲ್ಲೂ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಕರೆಕ್ಟಾಗಿ ಅರೇಂಜ್ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಪೆಂಡಿಂಗ್ ಕೆಲಸಗಳಿದೆ, ಅದೆಲ್ಲ ಮುಗಿಸ್ಕೊಂಡು ಹೋಮ್ ಟೂರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ದಿನ ಲೇಟ್ ಮಾಡ್ತೀನಿ.
ಹ್ಮ್
ಇನ್ನು ಮಧ್ಯೆ ಹಾಲ್ಗೆ ವಾಲ್ಪೇಪರ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೆ. ರೀ ಅಷ್ಟೊಂದು ಕೊಡಬೇಡಿ, ಲೇಟ್ ಆದ್ರೂ ಪರವಾಗಿಲ್ಲ ರೀ. ಒಂದೊಂದು ಒಬ್ಬಿಟ್ಟು ವೇಸ್ಟ್ ಕಟ್ಕೊಂಡು ಅಡುಗೆ ಮಾಡೋದ, ಒಬ್ಬಳೇ ಮಾಡೋದು ಚೆನ್ನಾಗಿ ಅಡುಗೆ ಮಾಡ್ಬೋದು.
ಚೆನ್ನಾಗಿ ಮಾಡಿದ್ರೆ ಡೈಲಿ ಮಾಡಿಸ್ತಾರಪ್ಪ.
ಏ ಗೇಯ ಎತ್ಕೆ ಕನೆ ಗೇಸೋದು ಕಳ್ಳೆತ್ತು ಯಾವುದು ಕಳ್ಳೆತ್ತೆಯ.
ಹಾ ಐತೆ.
ಇದು ಸಂಸಾರದಲ್ಲಿರೋ ಒಂದು ಟೆಕ್ನಿಕ್ ತಿಳ್ಕೊಳ್ಳಿ. ಏನು ತೋರ್ಸಕ್ ಹೋಗ್ಬೇಡಿ.
ಏನು
ಚೆನ್ನಾಗಿ ತೋರ್ಸಿದ್ರಿ, ಏನ್ ಅಡ್ಗೆ ಮಾಡ್ತೀನಿ ಚೆನ್ನಾಗಿ ಮಾಡಿದಾರ ಮಾತು ತೋರ್ಸಿದ್ರೆ ಇನ್ ಫಿಕ್ಸು ನೀವು.
ಸೀದಾ ಎತ್ ಮಕ್ಕಿ.
ಇಲ್ಲ ಇಲ್ಲ ಸುಮ್ಮನೆ ಹಿಂಗೆ ಒಂದೊಂದು ತಪ್ಪು ಮಾಡ್ತಾ ಇರ್ಬೇಕು, ಅವಾಗ ಕಳಿಸ್ಕೊಡ್ತಾರಲ್ಲ.
ಪ್ಲೀಸ್ ಇನ್ನು ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋನ ಫುಲ್ ನೋಡಿ ಮತ್ತೆ ಸಪೋರ್ಟ್ ಮಾಡಿ.
ಯಾರ್ಯಾರು ಟೀಚರ್ಸ್ಗಳು ನೋಡ್ತಾ ಇದ್ರಿ, ಒಳ್ಳೇದು ಹೇಳ್ತೀರಿ, ಎಲ್ಲರೂ ಶಿಕ್ಷಕರೇ. ಹಾಗಾಗಿ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಹ್ಯಾಪಿ ಟೀಚರ್ಸ್ ಡೇ. ಇವರು ನಮಗೆ ಟೀಚರ್ ಆಗಿದ್ದವ್ರೆ. ಇವರು ನನಗೆ ಏನು ಕ್ಲಾಸ್ ನಮ್ಮ ಸ್ಕೂಲಿಗೆ ಬಂದು ಒಂದೆರಡು ದಿನನಾದರೂ ಪಾಠ ಮಾಡಿದ್ದಾರೆ. ಹಂಗಾಗಿ ಇವರು ನನಗೆ ಗುರುಗಳು ಅಲ್ವೇನ್ರಿ? ಅದು ಅಲ್ಲಿಗೆ ಹೋಗ್ಬೇಕು ಅಂತ ನಮ್ಮ ಸ್ಕೂಲ್ಗೆ ಬಂದು ನಮಗೆ ಪಾಠ ಮಾಡಕ್ಕೆ ಬಂದಿದ್ರು. ಅದನ್ನ ಬೇರೆ ಇನ್ನೊಂದಿನ ಲಾಗ್ ಮಾಡ್ತೀನಿ ಕೇಳಿ. ನಾವು ಯಾವುದೇ ಕೆಲಸ ಆದರೂ ಅಷ್ಟೇ, ಇವತ್ತು ಅಂತಲ್ಲ, ಯಾವತ್ತಾದರೂ ಫಂಕ್ಷನ್ಸ್ ಇರ್ಬೋದು ಅಥವಾ ಏನಾದರೂ ನಂಗೆ ಹುಷಾರಿಲ್ಲ ಅಂತ ಇರ್ಬೋದು, ಏನಾದರೂ ಇದ್ದರು ಇಬ್ಬರು ಸೇರ್ಕೊಂಡು ಕೆಲಸ ಮಾಡ್ತೀವಿ. ಯಾವುದು ಎಲ್ಪ್ ಮಾಡ್ತಾರೆ ಲಕ್ಷ್ಮಣ್ಣು, ಎಲ್ಲ ಕೆಲಸದಲ್ಲೂ ಸಪೋರ್ಟ್ ಮಾಡ್ತಾರೆ. ಆದರೆ ಕ್ಲೀನಾಗಿ ಮಾಡಲ್ಲ, ಬಟ್ ಅಲ್ಲಿ ಮಾಡ್ತಾರೆ.
ಕ್ಲೀನಾಗಿ ಅಂದ್ರೆ ಹೆಂಗ್ ಮಾಡೋದಪ್ಪ?
ನೀ ನಾನು ಮಾಡ್ತೀನಲ್ಲ ಹಂಗೆ ನೀಟಾಗಿ ಮಾಡಬೇಕು.
ಅದು ಆಗಲ್ಲ ನಮ್ಗೆ, ಆಗ್ದೇನೆ ಇರೋ ಭಾಗ ನಮ್ಗೆ ಹೆಂಗ್ ಮಾಡೋದು? ಈಗ ನೀನ್ ಪಾಠ ಮಾಡು, ನಮಗ್ ಮಾಡ್ಬಿಡ್ತೀಯಾ?
ನಾನು ಟೀಚರಾ?
ಹ್ಞೂ, ನಾನು ಅಡುಗೆ ಭಟ್ನಾ?
ಅಡುಗೆ ಎಲ್ಲ ಮಾಡಬೇಕು.
ಅಡುಗೆ ಎಲ್ಲ ಮಾಡ್ಬೇಕು ಅಂದ್ರೆ ಅಡುಗೆ ಭಟ್ಟ ಆಗ್ಬೇಕು ಪಾಠ್ಯ. ನೋಡ ಚೆನ್ನಾಗ್ ಗೊತ್ತವೇನ ಈಗ ನಾವು ಮೇಕಿಂಗ್ ಮೇಕಿಂಗ್ ಒಬ್ಬೆಟ್ ಚೆನ್ನಾಗಿ ಮಾಡ್ತಾ ಇದೀನಿ ಈಗ.
ಹಾಂ, ಚೆನ್ನಾಗಿ ಬರ್ತಾ ಇದೆ. ತೋರಿಸಿ ಅಲ್ಲಿ ಒಬ್ಬಿಟ್ಟನ್ನ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಕೊಡ್ತಾ ಇದ್ದೀನಿ ಒಬ್ಬಿಟ್ಟು ಮಾಡೋದು. ಏನು ಗೊತ್ತಾ, ಹಿಂಗೆ ಇಬ್ರು ಸೇರ್ಕೊಂಡು ಕೆಲಸ ಮಾಡೋದ್ರಿಂದ ಒಬ್ರಿಗೆ ಕೆಲಸ ಮಾಡಿ ಸಾಕಾದಂಗೆ ಅನ್ಸಲ್ಲ. ಇಬ್ರು ಒಂದಷ್ಟು ಮಾತುಕತೆ ಆಡ್ಕೊಂಡು ಕೆಲಸ ಮಾಡೋದ್ರಿಂದ ಚೆನ್ನಾಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗು ಇರುತ್ತೆ, ಎಲ್ಪ್ ಮಾಡ್ದಂಗೂ ಆಗುತ್ತೆ. ಹಾಗೆ ನಮಗೂ ಖುಷಿಯಾಗಿರುತ್ತೆ, ಚೆನ್ನಾಗಿ ನೋಡ್ಕೋತೀವಿ ಗಂಡದಿರ್ನ. ನೋಡಿ, ಟ್ರೈ ಮಾಡಿ.
ಇದಾರೆ ಚೆನ್ನಾಗಿ ನೋಡಿದ್ರು ಅಂತ
ಕಾಯಿ ಒಬ್ಬಿಟ್ಟು ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಮಾಡ್ತಿರ್ಲಿಲ್ಲ, ಈಗ ಒಂದ್ ಎರಡು ಒಂದೆರಡು ಟೈಮ್ ಈ ಮನೆಗೆ ಹೊಸ ಮನೆಗೆ ಬಂದ್ಮೇಲೆ ಎರಡು ಸಲ ಕಾಯಿ ಒಬ್ಬಿಟ್ಟು ಮಾಡಿದ್ದೀನಿ.
ಸಾಕನೆ
ಹ್ಞೂ ಸಾಕು. ಆಮೇಲೆ ನಾವು ಮನೆ ಕಟ್ಟೋಕ್ಕೆ ಇಷ್ಟು ಲೇಟಾಗಿ ಪ್ರೆಗ್ನೆನ್ಸಿದು ಒಂದು ಮೇಜರ್ ದೊಡ್ಡ ಕಾರಣ. ಅದ್ರ ಜೊತೆಗೆ ಇನ್ನೂ ಒಂದು ಕಾರಣ ಇದೆ. ಏನಪ್ಪ ಅಂತ ಅಂದರೆ, ನಾವು ಕರೆಕ್ಟ್ ಡಿಸಿಷನ್ ತಗೊಳ್ದೇನೆ ಹಲವಾರು ಕಡೆ ಫೇಲ್ಯೂರ್ ಆಗಿದ್ದೀವಿ.
ಸರಿ. ಫೈನಾನ್ಷಿಯಲಿ ಪ್ಲಾನಿಂಗ್ ಇಲ್ಲ, ನಮ್ ಪ್ಲಾನಿಂಗ್ ಇಲ್ದೇನೆ ಮಾಡ್ಕೊಂಡಿದ್ದು.
ಪ್ಲಾನಿಂಗ್ ಇಲ್ಲದೆ ಫೇಲ್ಯೂರ್ ಆಗಿದ್ದೀವಿ. ಈ ಫ್ರೆಂಡ್ ಒಬ್ರಿಗೆ ಸ್ವಲ್ಪ ಅಮೌಂಟು, ದೊಡ್ಡ ಅಮೌಂಟೇ ಕೊಟ್ಟು ಆ ಅಮೌಂಟ್ ಇನ್ನೂ ವಾಪಸ್ಸೇ ಬಂದಿಲ್ಲ. ಆ ಥರದ್ದು, ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಬಿಸ್ನೆಸ್ ಮಾಡೋಕ್ಕೋಗಿ ಅಲ್ಲೆಲ್ಲ ಕೈ ಸುಟ್ಕೊಂಡು ಸುಮಾರಷ್ಟು ಫೇಲ್ಯೂರ್ಸ್ಗಳನ್ನ ಅನುಭವಿಸಿದ್ದೀವಿ. ಇವಾಗ ಯಾವ ಬಿಸ್ನೆಸ್ಸು ಬೇಡ, ಯಾವ ಪಾರ್ಟ್ನರ್ಶಿಪ್ಪು ಬೇಡ, ಯಾರಿಗೂ ದುಡ್ಡು ಕೊಡೋದು ಬೇಡ ಅಂತ ಇವಾಗ ಒಂದಷ್ಟು ಜನ ಕಲಿಸ್ಬಿಟ್ಟಿದ್ದಾರೆ ಮೋಸ ಮಾಡಿ. ನೀವು ಈ ರೀತಿ ಮೋಸ ಹೋಗ್ಬೇಡಿ. ಕೆಲವೊಂದ್ಸಲ ಹೆಲ್ಪ್ ಮಾಡಬೇಕು, ಆದ್ರೆ ಆ ಹೆಲ್ಪ್ ಮಾಡಕ್ಕೆ ಅಂತ ನಾವು ಹೋಗ್ತೀವಿ, ಆದ್ರೆ ನಮಗೆ ಮೋಸ ಮಾಡ್ಬಿಡ್ತಾರೆ. ನಮ್ಮ ಅಕ್ಕನ್ನ ಒಡವೆ ಇಟ್ಕೊಬಿಟ್ಟಿದೀವಿ. ಅವರು ಬಾ ಬಾವ ಮನೆ ಒಡೆದ್ಬಿಟ್ಟು ಮನೆ ಬಿಟ್ಟು ಓಡಿಸ್ಬಿಟ್ಟಿದ್ದಾರೆ.
ಇನ್ನೂ ಕೊಟ್ಟಿಲ್ಲ.
ಪ್ಲೀಸ್ ನಮ್ಗೊಂದು ಲಕ್ಷ ದುಡ್ಡು ಬೇಕು ಕೊಡಿ ಅಂತ ಕೇಳಿದ್ರ, ನಾವು ನಮ್ಮ ಹತ್ರ ದುಡ್ಡಿಲ್ಲ, ಪಾಪ ಮನೆ ಬಿಟ್ಟು ಓಡಿಸ್ಬಿಟ್ಟಿದಾರಲ್ಲ, ನಮ್ಗೆ ಅಷ್ಟು ಪರಿಚಯ ಅಂದರೆ ಸ್ವಲ್ಪ ಅಷ್ಟೇ, ತುಂಬ ಏನೋ ಹತ್ರದವ್ರ ರಿಲೇಷನ್ ಅಲ್ಲ, ನಮ್ಮ ಅಣ್ಣನ ಫ್ರೆಂಡ್ ಅವನಷ್ಟೇ, ಒಂದೆರಡು ಸಲ ನೋಡಿದ್ದು. ಅಯ್ಯೋ ಎಲ್ಪ್ ಮಾಡೋಣ ಅಂದ್ಬಿಟ್ಟು ನಮ್ಮ ಲಾಂಗ್ ಚೈನ್ ಇಟ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ. ಹೆಚ್ಚು ಕಮ್ಮಿ ಎಷ್ಟು ವರ್ಷ ಆಯಿತು ರೀ?
ಆಯ್ತು, ಒಂದು ಹದಿನೈದು ವರ್ಷನೇ ಆಯ್ತು.
ಹದಿನೈದು ವರ್ಷ ಆಗೈತು. ಹದಿನೈದು ವರ್ಷ ಆಗಿಲ್ಲ ರೀ, ಹದಿಮೂರು ವರ್ಷ.
ಅಂದ
ನಮ್ಮ ಮದ್ವೆಗೆ ಹದಿನಾಲ್ಕು ವರ್ಷ, ಹನ್ನೆರಡು ವರ್ಷ, ಹ್ಮ್ ಹದಿಮೂರು ವರ್ಷ ಆಗಿದೆ.
ಮದ್ವೆ ಆಗಿ ಒಂದು ವರ್ಷಕ್ಕೆ
ಹದಿಮೂರು ವರ್ಷದಿಂದ ಒಂದ್ ರೂಪಾಯಿ ದುಡ್ಡು ಎಷ್ಟು ಐವತ್ತು ಸಾವಿರ ಕೊಟ್ಟಿದ್ದಾನೆ, ಐವತ್ತು ಸಾವಿರ ದುಡ್ಡಿಲ್ಲ.
ಹ್ಮ್ ಬಡ್ಡಿನಿಲ್ಲ
ಅದನ್ನೇ ನಾವು ಒಡವೆ ತೆಗ್ದಿಟ್ಟಿದ್ರು ಇಷ್ಟೊತ್ತಿಗೆ ಎಷ್ಟು ದುಡ್ಡು ಜಾಸ್ತಿ ಆಗ್ತಿತ್ತು.
ನೋಡಿ. ನಾವು ಕುವೆಂಪು ಹೇಳೋ ತರ ಬದುಕ್ತಾ ಇದ್ದಿದ್ದು, ಎಲ್ಲಿಯೂ ನಿಲ್ಲದಿರೋ, ಮನೆಯೇನೆಂದು ಕಟ್ಟದಿರೋ, ಮನೆಯೇನೆಂದು ಮುಟ್ಟದಿರೋ, ಓ ಅನಂತವಾಗಿರೋ ಅನ್ನಂಗಿದ್ದು. ಈಗ ನೋಡಿದ್ವಿ ಕಟ್ಟಾಕೊಂಡಿದ್ದು ಒಂಥರ ಮನೆಯೆಲ್ಲ ಕಟ್ಟಿದ ಮೇಲೆ ಎಲ್ಲೂ ಹೋಗಿಲ್ಲ, ಎಲ್ಲಿಯೂ ನಿಲ್ಲದಿರೋ ಅಲ್ಲ, ಮನೆ ಕಟ್ಟದ ಮೇಲೆ ಎಲ್ಲಿಯೂ ಹೋಗದಿರೋ,
ಹೋಗದಿರು, ಇಲ್ಲೇ ನಿಲ್ಲು.
ಮನೆ ಮುಟ್ಟದಿರ್ಲಿ, ಮನೆಯಿಂದ ಆಚೆ ಹೋಗಿ ಬೇರೆ ಏನು ಮುಟ್ಟೋದಿಲ್ಲ ಈಗ.
ಇಲ್ಲ, ಜೀವನದಲ್ಲಿ ಏನಾದ್ರೂ ಒಂದು ಏನು
ಹಾಗಾಗಿ ಈಗ ಅನಿಸ್ತದೆ ನಾವು ತುಂಬಾ ಸುಮ್ಮನೆ ಒದೆತ ಕುತ್ಕೊಂಡು ಇರೋರಲ್ಲ, ನಾವು ಓಡಾಡೋದು ಓಡಾಡೋದೇ ನಮ್ ಕೆಲಸ. ಈಗ ನೋಡ್ರೆ ಕಾಲೆಲ್ಲ ಕಟ್ಟಾಕ್ ಬಿಡಾಕ್ಬಿಟ್ಟಂಗ ಆಡೋದು ನಮ್ದು.
ಹೆಚ್ಚು ಕಮ್ಮಿ ನಾನು ಊರಿಗೆ ವಾರಕ್ಕೆ ಒಂದ್ಸಲನಾದ್ರೂ ಹೋಗುವೆ. ಈಗ ಹೆಚ್ಚು ಕಮ್ಮಿ ಆಗ್ಲೇ ಹೋಗಿ ಇಪ್ಪತ್ತೈದು ದಿನ ಆಗದೆ, ಒಂದ್ ದಿನನೂ ಹಾಲ್ಟ್ ಆಗಿಲ್ಲ. ಇದೇ ಲಾಂಗ್ ಟೈಮ್. ಇಲ್ಲ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿಲಿ ಇವಾಗ ನನಗೆ ಫೀಲ್ ಆಗ್ತಿರೋದು ಗಂಡನ ಮನೆಗೆ ಬಂದಿದ್ದೀನಿ ಅಂತ.
ಲಾಂಗ್ ಟೈಮ್ ಅದೊಂದ್ಸರಿ ಪ್ರೆಗ್ನೆನ್ಸಿ ಇತ್ತು. ಹ್ಮ್
ಇದುವರೆಗೂ ನನ್ಗೆ ಫೀಲ್ ಆಗಿರ್ಲಿಲ್ಲ, ಇವಾಗ ಗಂಡನ ಮನೆಗೆ ಬಂದಿದ್ದೀನಿ ಅಂತ ಫೀಲ್ ಆಗ್ತಿದೆ.
ಹಾ ಇರೋದಾಗ ನಾವು ಅದೇ ಪ್ರೆಗ್ನೆನ್ಸಿಲಿ ಇರಾಗ ಏನ್ ಮಾಡ್ತಾ ಇದ್ದೀ, ಏನಾಯ್ತು ಅಂತ ಕೇಳಾರ ಇಲ್ಲ. ದುಡ್ಡು ಕಾಸು ಸೆಕೆಂಡರಿ, ಎಲ್ಲವೂ ದುಡ್ಡು ಕಾಸು ಅಂದಲೇ ಸಾಲ್ವ್ ಆಗಲ್ಲ, ದುಡ್ಡು ಕಾಸು ಇಲ್ಲದೆ ನೆಮ್ಮದಿ ಸಿಗಲ್ಲ. ಅಟ್ಲೀಸ್ಟ್ ಏನ್ ಮಾಡ್ತಾ ಇದ್ದೀ ನೀನು, ಈ ತರ ಆಗಿದೆಯಲ್ಲ, ಏನ್ ತೋರಿಸ್ತಾ ಇದೀ ಅಂತ ಕೇಳೋರು ಇರ್ತಿಲ್ಲ. ತುಂಬಾ ಬೇಜಾರಾಗೋದು.
ಹ್ಮ್
ಎಲ್ಲ ಇದ್ದು ಏನು ಇಲ್ಲ ಅಂದ್ರೋಕೆ, ಎಲ್ಲ ಇದ್ದು ಏನು ಇಲ್ಲ ಬದುಕೋದು ತುಂಬಾ ಕಷ್ಟ.
ಇವಾಗ ಹೊಂದ್ಕೊಬಿಟ್ಟಿದೀವಿ.
ಈಗ ಏನಿಲ್ಲ, ಈಗ ಅದಕ್ಕೆಲ್ಲ ಹೊಂದ್ಕೊಂಬಿಟ್ಟು
ಇರೋದ್ರಲ್ಲಿ ನೆಮ್ಮದಿಯಾಗಿದ್ದೀವಿ.
ಇರೋದೇ ಇರೋದೇ ಮಾತಾಡ್ತಾರೆ ನೆಂಟರು, ಇಷ್ಟು ಮಾಡಿದ್ರೆ ಸ್ನೇಹಿತರು. ಈ ಥರ ಇರೋದ್ರಿಂದ ಸ್ವಲ್ಪ ಒಂದು ಒಡನಾಟ ಸ್ವಲ್ಪ ಕಡಿಮೆನೇ ಬೇರೆ ಕಡೆ.
ಸುಮಾರಷ್ಟು ಒಬ್ಬಿಟ್ಟಿದೆ. ಒಬ್ಬಿಟ್ಟೆಲ್ಲ ಆದ್ಮೇಲೆ ಸಿಗ್ತೀವಿ.
ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್. ಒಬ್ಬಿಟ್ಟು ಮಾಡಾಯಿತು. ಇವಾಗ ಸ್ವಲ್ಪ ನಾಳೆ ಪೂಜೆಗೆ ಬಳೆ, ಅರಿಶಿನ, ಕುಂಕುಮ, ಬಾಳೆಹಣ್ಣು ಮತ್ತು ಅದೆಲ್ಲ ತಗೊಬರ್ಬೇಕು. ಹಾಗಾಗಿ ಇವಾಗ ಹೊರಟಿದ್ದೀವಿ. ಇವತ್ತು ಅಲ್ಲೇ ಊಟ ಮಾಡ್ಕೊಬತ್ತೀವಿ.
ಹ್ಞೂ ಅಲ್ಲಿ ಆಯಿತು, ಬೇಡ ಬೇಡ, ಇಲ್ಲೇ ಮಾಡೋಣ.
ಇವತ್ತು ನಾನು ಸ್ಪೈಸಿಯಾಗಿ ಏನೋ ತಿನ್ನಬೇಕು ಅನ್ನಿಸ್ತಾ ಇದೆ.
ಹ್ಞೂ
ಹಾಗಾಗಿ ಇವತ್ತು ನನ್ನ ಕಡೆಯಿಂದ ಟೀಚರ್ಸ್ ಡೇಗೆ ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಊಟ ಮಾಡ್ಕೊಂಡು ಅಲ್ಲೇ ಅವೆಲ್ಲ ತಗೊಂಡು ಬರೋದು.
ಹ್ಞೂ
ಬನ್ನಿ ಹೋಗೋಣ, ಬನ್ನಿ ಹೋಗೋಣ,
ಹ್ಞೂ
ಬನ್ನಿ ಹೋಗೋಣ ಎಲ್ಲರೂ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆಗಲೇ ಕತ್ಲೆ. ಎಷ್ಟು ಟೈಮ್ ಇವಾಗ?
ಏಳು ಗಂಟೆ.
ಏಳು ಗಂಟೆ ಆಗಿದೆ. ಬಂದ್ವಿ ಇವಾಗ ಡಾಬಾ ಹತ್ರ. ಬನ್ನಿ ಊಟ ಮಾಡೋಣ. ಬಂದಿದ್ದೀವಿ ಇವಾಗ. ನೋಡೋಣ ಏನು ಆರ್ಡ್ರ್ ಮಾಡೋದು ಅಂತ. ನಾನ್ ವೆಜ್ ಅಂತ ಆರ್ಡ್ರ್ ಮಾಡೋಕ್ಕಾಗಲ್ಲ, ವೆಜ್ ವೆಜ್ ಆರ್ಡ್ರ್ ಮಾಡಬೇಕು.
ನಾನ್ ವೆಜ್
ವೆಜ್ ತಿಂದು ತೃಪ್ತಿ ಪಡಬೇಕು. ಇನ್ನು ಎಷ್ಟು ದಿನ ಇದೆ ರೀ ನಾವು ವೆಜ್ ನಾನ್ ವೆಜ್ ತಿನ್ನೋಕ್ಕೆ?
ಎಷ್ಟಾಗಲಿ
ಇನ್ನೊಂದು ಇಪ್ಪತ್ತೈದು ದಿನ ಇದೆ. ನಾನಂತೂ ಕೌಂಟ್ ಮಾಡ್ತಾಯಿದ್ದೀನಿ, ಅವ್ರು ಮಾಡ್ತಾಯಿದ್ದೀರಾ ಇಲ್ವಾ ಗೊತ್ತಿಲ್ಲ. ನನಗಂತೂ ಎಷ್ಟು ಬೇಗ ತಿಂತೀನ ಅನಿಸ್ಬಿಟ್ಟೈತೆ. ಬನ್ನಿ ಬನ್ನಿ, ಏನು ಆರ್ಡ್ರ್ ಮಾಡೋದು ನೋಡೋಣ. mashroom chilli ಇದು ಹಂಗಿದೆ, ಚೆನ್ನಾಗಲ್ಲ. mashroom chilli ಬಂದಿದೆ ಇವಾಗ. ಸಖತ್ತಾಗಿದೆ ಮಾತ್ರ. ಇಲ್ಲಿ ಕೆ ಆರ್ ನಗರದಲ್ಲಿ ವೆಜ್ಜು. ಇಲ್ಲಿ ಡಾಬಾ, ಡಾಬಾ ಹೆಸ್ರೇನು?
ಸಾಗರ್ ಡಾಬಾ.
ಸಾಗರ್ ಡಾಬಾ ಅಂತಿದೆ. ನಮ್ಮ ಫ್ರೆಂಡ್ ತೋರಿಸಿದ್ದು. ಟೇಸ್ಟ್ ತುಂಬ ಚೆನ್ನಾಗಿದೆ. ಕೆ ಆರ್ ನಗರದಲ್ಲಿರೋರು, ಅಕ್ಕಪಕ್ಕದಲ್ಲಿರೋರು ಈ ಸಾಗರ್ ಡಾಬಾಗೊಂದ್ಸಲ ಬಂದು ವೆಜ್ಜು ನಾನ್ ವೆಜ್ ಎಲ್ಲ ಸಿಗುತ್ತೆ ನೋಡಿ. mashroom chilli ತೊಗೊಂಡಿದ್ದೀವಿ, ಸಖತ್ತಾಗಿದೆ. ಹ್ಞೂ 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 ತುಂಬ ಚೆನ್ನಾಗಿದೆ. ಮ ಮತ್ತು ಮಶ್ರೂಮ್ ಪೆಪ್ಪರ್ ಡ್ರೈ ಹೇಳಿದ್ದೀವಿ. ಒಬ್ಬ ಇದ್ದಿದ್ರೆ ಚೆನ್ನಾಗಿರೋದು.
ಹ್ಞೂ
ಅವನಿಗೇನು ನಾವು ರಿಸ್ಟ್ರಿಕ್ಷನ್ ಏನೂ ಮಾಡಿಲ್ಲ. ಅವನು ನಾನ್ ವೆಜ್ ತಿಂತಾ ಇದ್ದಾನೆ, ನಾವಿಬ್ಬರಷ್ಟೇ ವೆಜಿಟೇರಿಯನ್. ಇದು ಮಶ್ರೂಮ್ ಪೆಪ್ಪರ್ ಡ್ರೈ ಅಂತ. ಇದು ಮಶ್ರೂಮ್ ಪೆಪ್ಪರ್ ಡ್ರೈ ಸಖತ್ತಾಗಿದೆ, ನೀವು ಸಖತ್ತಾಗಿದೆ. ಹ್ಞೂ ಹಾಗೆ ಆ ಮಧ್ಯೆ ಮಧ್ಯೆ ಕ್ಯಾಪ್ಸಿಕಮ್ ಹಾಕಿದರೆ ಅದು ಸಖತ್ತಾಗುತ್ತೆ. ನೆಕ್ಸ್ಟು jeera rice ತೊಗೊಂಡಿದ್ದೀವಿ. ಒಂದು plate mashroom pepper dry, mashroom chilli ಮತ್ತು jeera rice.
ಒಂದ್ ಧೈರ್ಯ ಒಂದು ಇನ್ನೊಂದು ತಿಳ್ಕೊಂಡ್ರಪ್ಪ.
ನೋಡಿ, ಬಾದಾಮಿ ಹಾಕಿದ್ದಾರೆ ಅಲ್ವಾ, ಗೋಡಂಬಿ. ಜೀರಾ ರೈಸ್ಗೆ ಗೋಡಂಬಿ ಎಲ್ಲ ಹಾಕ್ತಾರೆ ಇಲ್ಲಿ, ಚೆನ್ನಾಗಿರುತ್ತೆ. ಚೆನ್ನಾಗಿದೆ.
What is best?
ತಿಂದು ಇವಾಗ ಹೊರಡ್ತೀವಿ.
ಮೊದಲನೇ ಪ್ರೆಗ್ನೆನ್ಸಿನ ಕೇರ್ಲೆಸ್ ಮಾಡ್ಬಿಡಿ. ನಾವು ಸ್ವಲ್ಪ ಕೇರ್ಲೆಸ್ ಮಾಡುವ ಅಂತ ನಮ್ದು ಅನುಭವ. ಯಾಕೆ ನಾವು ಓಡಾಡುವಾಗ ನಾವು ಓಡಾಡ್ತಾ ಇರ್ತೀವಿ.
ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲವ್ you all. ಯಾರು ಸ್ಕಿಪ್ ಮಾಡದೆ ನೋಡಿ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾಳೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್.